ಏನಿಲ್ಲ, ನಮ್ಮ ಹೆಗ್ಗಡದೇವನಕೋಟೆ ತಾಲೂಕು ಮತ್ತು ಸರಗೂರು ತಾಲೂಕು ಎರಡೂ ಸೇರಿ ಆ, ಕ- ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರ ಎಂಬತ್ನಾಲ್ಕನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿರ್ತಕ್ಕಂಥ ಬಹಳ ವಿಶೇಷವಾಗಿ ಇವತ್ತು ನಾವು ಆಚರಣೆಯನ್ನ ಮಾಡಿದ್ದೀರಿ. ಸುರೇಶ್ ಅವರು ಅಭಿಮಾನಿ ಬಳಗದ ಅಧ್ಯಕ್ಷರಾಗಿ ಎಂಟು ವರ್ಷ ಆಯಿತು. ಎಂಟು ವರ್ಷದಿಂದನೂ ಕೂಡ ಅವರು ಹುಟ್ಟುಹಬ್ಬವನ್ನು ಆಚರಿಸ್ಕೊಂಡು ಬರ್ತಾರೆ. ಬಹಳ ಈ ಸತಿ ಬಹಳ ವಿಶೇಷವಾಗಿ ಬಡವರಿಗೆ ದಿನಸಿ ಕಿಟ್ಟು ಮತ್ತೆ ಆರೋಗ್ಯ ತಪಾಸಣೆ ಕಾರ್ಯಕ್ರಮ ಮತ್ತೆ ಅವ್ರಿಗೆ ಸಹಾಯಧನ, ವೈಯಕ್ತಿಕವಾಗಿ ಸಹಾಯಧನ ಮಾಡಿರ್ತಕ್ಕಂಥದ್ದು ಬಹಳ ವಿಶೇಷತೆ. ತುಂಬಾ ಬಡವರಿಗೆ ಯಾರು ಆ, ಅನಾರೋಗ್ಯದಿಂದ ಇರ್ತಾರೆ, ಸ್ಟ್ರೋಕ್ ಆಗೈತೆ, ಅವ್ರಿಗೆ ಸಹಾಯಧನ ಕೊಟ್ಟು ಮತ್ತೆ ಆ, ಅಡಿಗೆ ಕಿಟ್ಗಳನ್ನ ಕೂಡ ಕೊಟ್ಟಿರ್ತಕ್ಕಂಥದ್ದು ಬಹಳ ವಿಶೇಷತೆ. ಎಂಬತ್ನಾಲ್ಕನೇ ಹುಟ್ಟುಹಬ್ಬವನ್ನ ನಮ್ಮ ತಾಲೂಕಿನಲ್ಲಿ ನಾವು ಬಹಳ ಎಲ್ಲ ಕಾರ್ಯಕರ್ತರು, ಮುಖಂಡರು ಮತ್ತೆ ಅಭಿಮಾನಿ ಬಳಗದವರೆಲ್ಲರೂ ಸೇರಿ ಅರ್ಥಪೂರ್ಣವಾಗಿ ಮಾಡಿದ್ದೀವಿ. ಆ, ನಮ್ಮೆಲ್ಲರ ಆಸೆ ಈ ದೇಶದ ಒಂದು ಪ್ರಧಾನಿ ಹುದ್ದೆಯನ್ನ ಸ್ವೀಕಾರ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಆಸೆ ಇರ್ತಕ್ಕಂಥದ್ದು. ಈ ಸತಿ ಅವಕಾಶ ಸಿಕ್ಕಿತ್ತು, ಆದ್ರೆ ಸ್ವಲ್ಪ ಎಲ್ಲೋ ಒಂದ್ ಕಡೆ ಒಂದು ಹದಿನೈದು ಸೀಟು ಬಂದಿದೆ, ಖಂಡಿತವಾಗ್ಲೂ ಅವಕಾಶ ನಮ್ಗೆ ಸಿಗ್ತದೆ. ಆದ್ರೆ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಶಕ್ತಿ ತುಂಬಾ ಕೆಲಸವನ್ನ ನಾವು ಮಾಡಿ ಪ್ರಧಾನ ಮಂತ್ರಿ ಹುದ್ದೆಯನ್ನ ಆ, ಅಲಂಕರಿಸ್ತಕ್ಕಂಥ ಅವಕಾಶ ಅವ್ರಿಗಿದೆ. ಅದರಿಂದ ನಾವೆಲ್ಲರೂ ಸೇರಿ ಆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನ ಮಾಡ್ತೀವಿ.
ಈ ದಿನ ನಾವು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಎಂಬತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬವನ್ನ ಎಚ್ ಡಿ ಕೋಟೆಯಲ್ಲಿ ಬಹಳ ಉದ್- ಅದ್ದೂರಿಯಾಗಿ ಆಚರಣೆ ಮಾಡಿದ್ದು. ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಹತ್ತು ಬಡ ರೋಗಿಗಳಿಗೆ ಆಹಾರ ಕಿಟ್ಟು ಮತ್ತು ಸಹಾಯಧನ ನೀಡುವರ ಮುಖಾಂತರ ಮತ್ತು ನಮ್ಮ ತಾಲೂಕಿನವರಾದಂತಹ ನಾಗೇಂದ್ರ ಅವರು, ಪೊಲೀಸ್ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುವಂತ ನಾಗೇಂದ್ರ ಅವರಿಗೆ ನಾವು ಸನ್ಮಾನ ಮಾಡುವ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಯಾಗಲು ಸಹಕರಿಸಿದಂಥ ಎಲ್ಲ ತಾಲೂಕಿನ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹಾಗೂ ಖರ್ಗೆ ಅಭಿಮಾನಿಗಳು ಎಲ್ರಿಗೂ ಕೂಡ ಸ್ವಾಗತವನ್ನು, ಧನ್ಯವಾದವನ್ನು ಅರ್ಪಿಸ್.
ಯಾಕೆ ಖರ್ಗೆ ಅವ್ರ ಮೇಲೆ ನಿಮ್ಗೆ ಅಷ್ಟೊಂದು ಅಭಿಮಾನ?
ನಾನು ಮೊದಲು ನಾನು ಆ, ಯ- ಕಾಲೇಜು ಶಿಕ್ಷಣವನ್ನು ಮುಗಿಸಿ ನಾನು ಒಂದು ಕಾಲೇಜಿನಲ್ಲಿ ಬೆಂಗಳೂರಲ್ಲಿ ಕೆಲಸವನ್ನು ಮಾಡ್ತಿದ್ದೆ. ಅನಂತರ ನಾನು ಯುವ ಕಾಂಗ್ರೆಸ್ ಚುನಾವಣೆಯಲ್ಲಿ ನಿಂತು ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾದ ನಂತರ ನಾನು ನಮ್ಮ ಖರ್ಗೆ ಅಭಿಮಾನಿ ಬಳಗದ ಅಧ್ಯಕ್ಷರಾದಂಥ ನಾಗವಾಲ ನರೇಂದ್ರಣ್ಣ ಅವ್ರ ಜೊತೆ ಫಸ್ಟು ನಾನು ಬಾಂಧವ್ಯವನ್ನು ಬೆಳೆಸ್ಕೊಂಡೆ. ಅದು ತದನಂತರ ನಾನು ಅವ್ರ ಜೊತೆ ಖರ್ಗೆ ಸಾಹೇಬ್ರ ಮನೆಗೆ ಹೋಗು ಬರುವಂಥ ಸಂದರ್ಭದಲ್ಲಿ ಖರ್ಗೆ ಸಾಹೇಬರು ಮತ್ತು ನಮ್ಮ ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಜೊತೆ ಅವರ ಒಂದು ವ್ಯಕ್ತಿತ್ವ ಮತ್ತು ಅವರ ಒಡನಾಟ ಬೆಳೀತು. ಹಾಗಾಗಿ ನಾವು ಆ ಆ ದಿನದಿಂದ ಕೂಡ ಖರ್ಗೆ ಸಾಹೇಬರ ಅಭಿಮಾನಿ ಬಳಗದ ಅಧ್ಯಕ್ಷರಾಗಿ ನನ್ನ ಎಂಟು ವರ್ಷದ ಹಿಂದೆ ನಮ್ಮ ರಾಜ್ಯಾಧ್ಯಕ್ಷ ನರೇಂದ್ರನವರು ಘೋಷಣೆ ಮಾಡಿದ್ರು. ಆವಾಗಿಂದನೂ ಕೂಡ ಖರ್ಗೆ ಸಾಹೇಬರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊ ಬರ್ತಿದ್ದು. ಈ ವರ್ಷ ಅದ್ದೂರಿಯಾಗಿ ನಮ್ಮ ಎಲ್ಲ ಆ, ಅಭಿಮಾನಿ ಬಳಗದ ಸದಸ್ಯರು, ನಮ್ಮ ವನಸಿರಿ ಶಂಕರಣ್ಣವರು, ಜಕ್ಕಳ್ಳಿ ಮಲ್ಲೇಶಣ್ಣವರು, ಐರ್ಯ ಮಲ್ಲೇಶಣ್ಣವರು, ಮಾದೇವ್ ಪ್ರಸಾದ್ ಅವರು, ಶಶಿ ಪಟೇಲ್ ಅವರು, ಇವರೆಲ್ಲರೂ ಕೂಡ ಸಹಾಯ ಮಾಡಿ, ನಮ್ಮ ಶ್ರೀಕಂಠ ಅವರು, ವಕೀಲರಾದ ರಮೇಶಣ್ಣವರು, ಇವರೆಲ್ಲರೂ ಕೂಡ ನಮಗೆ ಸಹಕಾರವನ್ನು ಕೋರಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಇವರೆಲ್ಲರೂ ಕೂಡ ಮತ್ತೊಮ್ಮೆ ಸೊ
ಎ ಸಿ ಅಧ್ಯಕ್ಷರಾಗಿದ್ದಾರೆ, ಮುಂದೆ ಯಾವ ತರ ಅವರು ಯಾವ ಹುದ್ದೆಲಿ ನೋಡ್ಬೇಕಂತ ಅನ್ಸುತ್ತೆ?
ನಾವು ಅವರ ಪ್ರಧಾನಿ ಆಗ್ಬೇಕು ಅಂತ ನೋಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಅವಕಾಶ ಸಿಗ್ಲಿ ಅಂತ ನಾವೆಲ್ಲ ಕೇಳ್ತೀವಿ.
ಮುಂದಿನ ದಿನಗಳಲ್ಲಿ ಇದೇ ರೀತಿ ಸಾಮಾಜಿಕ ಕಾರ್ಯ ಮುಂದುವರಿಯುತ್ತಾ ಅವ್ರ ಹೆಸರಲ್ಲಿ?
ಖಂಡಿತವಾಗೂ ನಾವು ಸಾಹೇಬ್ರ ಹೆಸರಲ್ಲಿ ಇನ್ನೂ ಹಲವಾರು ಸಾಮಾಜಿಕ ಕಾರ್ಯಗಳನ್ನ ಮಾಡ್ತೀವಿ. ನಾವು ಲಾಸ್ಟ್ ಟೈಮು ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಹುಟ್ಟುಹಬ್ಬದ ದಿನನೂ ಕೂಡ ನಾವು ನೇರಳೆ ಗ್ರಾಮದಲ್ಲಿ ಒಬ್ಬ ರೋಗಿಗೆ ಉಚಿತ ಕಿಟ್ಟು ಮತ್ತು ಸಹಾಯಧನ ನೀಡುವ ಮುಖಾಂತರ ಮಾಡಿದ್ದು. ಈ ವರ್ಷ ಈ ಅಂಬೇಡ್ಕರ್ ಭವನದಲ್ಲಿ ಹತ್ತು ಜನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಮುಂದಿನ ವರ್ಷ ಇನ್ನೂ ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಯ್ಕೆ ಮಾಡ್ಕೊಂಡು ಮಾಡೋಂಥ ಕೆಲಸ ಮಾಡ್ತೀವಿ.
Okay, thank you sir. ಬನ್ನಿ.
ಎ I C C ರಾಷ್ಟ್ರೀಯ ಅಧ್ಯಕ್ಷರಾದಂಥ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರ ಎಂಬತ್ನಾಲ್ಕನೇ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಸಾಮಾಜಿಕ ಕಾರ್ಯಕ್ರಮಗಳ ಮೂಲಕ ನಾವೊಂದು ಈ ಕಾರ್ಯಕ್ರಮವನ್ನು ನೆರವೇರಿಸಿದ್ದೀವಿ. ಈ ಒಂದು ಕಾರ್ಯಕ್ರಮ ಯಶಸ್ವಿಗೆ ಕಾರಣಕರ್ತರು ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದ ಅನಿಲ್ ಚಿಕ್ಕಮಾದು ಸಹಕಾರ, ಜೊತೆಗೆ ನಮ್ಮ ಏನು ಕಾಂಗ್ರೆಸ್ ಹಿರಿಯ ಮುಖಂಡರುಗಳಿದ್ದಾರೆ, ಆ, ತಾಲೂಕು ಬ್ಲಾಕ್ ಅಧ್ಯಕ್ಷರುಗಳಿದ್ದಾರೆ, ಎಲ್ಲರ ಕೂಡ ಸಹಕಾರದಿಂದ ಅದ್ದೂರಿಯಾದ ಕಾರ್ಯಕ್ರಮವನ್ನು ಯಶಸ್ವಿಯಾಗ ಕಾರಣ ಆಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಬಡ ರೋಗಿಗಳಿಗೆ ಹತ್ತು ಜನವನ್ನು ಆಯ್ಕೆ ಮಾಡಿ ಅವರಿಗೆ ಆ, ಆಹಾರ ಕಿಟ್ಟು ಮತ್ತು ಜೊತೆಗೆ ಹಣ ಸಹಾಯವನ್ನು ಕೂಡ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮ ಇದು ಇಲ್ಲಿಗೆ ಮುಕ್ತಾಯವಾಗಲ್ಲ, ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಹೆಚ್ಚಿನದಾಗಿ ಕಾರ್ಯಕ್ರಮವನ್ನು ಮಾಡ್ತೀವಿ. ಹಾಗೆ ನೂರ ಇಪ್ ನೂರ ಇಪ್ಪತ್ತೆಂಟು ಜನ ಆರೋಗ್ಯ ತಪಾಸಣೆಯನ್ನು ಆರ್ಯ ಹಾಸ್ಪಿಟ್ಲಿಂದ ಮಾಡಿಸಿದ್ದಾರೆ. ನಾರ ಮೈಸೂರಿನ ನಾರಾಯಣ ಹೃದಯಾಲಯ ಆ ಒಂದು ಆಸ್ಪತ್ರೆಯಿಂದ ನೂರ ಇಪ್ಪತ್ತು ಜನಕ್ಕೆ ಆ, ಆರೋಗ್ಯ ತಪಾಸಣೆ ಜೊತೆಗೆ ಆ, ಆ, ಇದು ಹೃದಯ ಚಿಕಿತ್ಸೆ ಆ, ಒಂದು ಇ ಸಿ ಜಿಯನ್ನು ಕೂಡ ನೂರ ಐವತ್ತೇಳು ಜನ ಮಾಡಿಸಿದ್ದಾರೆ. ಈ ಒಂದು ಸಾಮಾಜಿಕ ಕಾರ್ಯಕ್ಕೆ ಎಲ್ಲರ ಸಹಕಾರ ಆಗಿದೆ. ಮುಂದಿನ ದಿನಗಳಲ್ಲಿ ನಮ್ಮ A I C C Mallikarjuna Kharge ಸಾಹೇಬರು ಪ್ರಧಾನಿ ಆಗಬೇಕು, ಆ ಒಂದು ಪ್ರಧಾನಿ ಆಗ್ತಾರೆ ಅನ್ನೋ ಒಂದು ವಿಶ್ವಾಸದಿಂದ ನಾನು ಕೂಡ ಬಯಸ್ತಿದ್ದೇನೆ.
ಈ ದಿನ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಎಂಬತ್ನಾಲ್ಕನೇ ಹುಟ್ಟುಹಬ್ಬವನ್ನು ಬಹಳ ವಿಜೃಂಭಣೆಯನ್ನು ಆಚರಣೆ ಮಾಡಿದ್ದೀವಿ. ಇಷ್ಟು ವರ್ಷಗಳ ಕಾಲ ನಮ್ಮ ಕಾಂಗ್ರೆಸ್ ಕಚೇರಿಯಲ್ಲಿ ಸಾಂಕೇತಿಕವಾಗಿ ಒಂದು ಕೇಕ್ ಕತ್ತರಿಸುವ ಮುಖಾಂತರ ಆಚರಣೆ ಮಾಡಿ, ಚಿತ್ತಧಾಮದಲ್ಲಿ ಒಂದು ಸಣ್ಣ ಪ್ರಮಾಣದಲ್ಲಿ ಅವರಿಗೆ ಏನಾದರೂ ಸಹಾಯ ಮಾಡೋದ್ರ ಮುಖಾಂತರ ಆಚರಣೆ ಮಾಡ್ತಿದ್ದು. ಆದರೆ ಈ ವರ್ಷ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅಭಿಮಾನಿ ಬಳಗದ ವತಿಯಿಂದ ಬಹಳ ವಿಜೃಂಭಣೆಯಾಗಿ ಬಡ ರೋಗಿಗಳನ್ನ ಗುರುತಿಸಿ ಅವರಿಗೆ ಒಂದು ಧನ ಸಹಾಯ ಮತ್ತೆ ಫುಡ್ ಆಹಾರ ಕಿಟ್ಗಳನ್ನು ವಿತರಣೆ ಮಾಡಿದ್ದೀವಿ. ಈ ಮುಂದಿನ ದಿನಗಳಲ್ಲಿ ಇದನ್ನ ಇನ್ನೂ ಉನ್ನತ ಮಟ್ಟಕ್ಕೆ ಬಹಳ ಗ್ರಾಮಾಂತರ ಪ್ರದೇಶಗಳಲ್ಲೂ ಸಹ ಮಾಡುವ ಥರ ಅದನ್ನ ವಿಸ್ತರಿಸಿ ಬಹಳ ವಿಜೃಂಭಣೆಯನ್ನ ಮಾಡ್ತೀವಿ ಅಂತ ಈ ಮುಖಾಂತರ ನಾನು ಮಾಧ್ಯಮ ಮಿತ್ರರಿಗೆ ತಿಳಿಸ್ತೀನಿ.